ಮಾತಾಡ್ತಾರೆ, ಕೆಲವರು ರೆಸ್ಪಾಂಡು ಮಾಡಲ್ಲ, don't even care, don't know English ಅಂತಾರೆ. ನಮ್ಮ ಬೆಂಗಳೂರಲ್ಲಿ ಇಂಗ್ಲೀಷ್ ಇಲ್ಲ ಅಂದರೆ ಪರದಾಡ್ತೀವಿ. ಇಲ್ಲಿ ನೋಡೋದೆಲ್ಲ ಎಷ್ಟು ಆರಾಮಾಗಿದ್ದಾರೆ. ಅದಕ್ಕೆ ನಮ್ಮಲ್ಲೇ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆದರೆ ಇವೆಲ್ಲ ಪ್ರಾಬ್ಲಮ್ಸ್ ಇರಲ್ಲ.
ಹಲೋ, ಹಾಯ್, ಎಲ್ಲ ನನ್ನ ಪ್ರೇಕ್ಷಕರಿಗೂ ನಮಸ್ಕಾರ. ನಾನಿವಾಗ ಮಕಾವು ಫೆರ್ರಿ ಪಾಯಿಂಟ್ನ ರೀಚ್ ಆಗಿದ್ದೀನಿ ನನ್ನ ಹೋಟೆಲಿಂದ. ಜಸ್ಟ್ ಇವಾಗ ನೋಡ್ಬೋದು, ನಾನು ಮಕಾವು ಫೆರ್ರಿ ಟರ್ಮಿನಲ್ ಪಾಯಿಂಟ್ನ ರೀಚ್ ಆಗಿದ್ದೀನಿ. One of the easiest way to reach Hong Kong from Macau ferry ಪಾಯಿಂಟೇ, ಚೀಪೆಸ್ಟು ಕೂಡ. ಬನ್ನಿ, ನಾನು ನಿಮಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಟೂ ಆಪ್ಷನ್ಸ್ ಇದೆ, ಒಂದು ಪ್ರೀಮಿಯಮ್ಮು, ಇನ್ನು ಒಂದು ಟರ್ಬೋ ಜೆಟ್ ಬೋಟ್, ಎರಡಿದೆ. ಸೊ ಅದು ಬಂದ್ಬಿಟ್ಟು normal economy turbo boat jet. So ಇದು ಬಂದು timing slot, according to time slot choose ಮಾಡ್ಕೊಬೇಕು.
ಇನ್ನೂ ಕೇಳಲಿಲ್ಲ ಕೊಟ್ಟರು. So I am heading back to, ಹೆಂಗೋ ಟಿಕೆಟ್ ಸಿಕ್ತು ನನಗೀಗ. ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. No, they gave me without arrival.
No, I mean,
While boarding, yeah, I have. I will go and I will bring. Yeah, thank you.
I thought you were going now.
Hi. Yeah. Just I book ferry ಎಲ್ಲ ಬುಕ್ ಮಾಡಿ ಈಗ ಜಸ್ಟ್ ಆಚೆ ಬಂದೆ. ಸಿಕ್ಕಾಪಟ್ಟೆ ಬಿಸಿಲಪ್ಪ, ಇಲ್ಲ ಅಂತ ತಡ್ಕೊಳಕ್ಕಾಗ್ತಾ ಇಲ್ಲ. ಗ್ರ್ಯಾಂಡ್ ಕ್ರೆಸಿನೋ ಅಂತ ಬೇರೆ ಇದೆ. ಬಸ್ is convenient, but ಹಾಂಗ್ಕಾಂಗಲ್ಲಿ ಟ್ರೈ ಮಾಡ್ತೀನಿ. ಈಗ ಇನ್ನೇನು 4:30ಗೆ ಫ್ಲೈಟ್ ಇದೆ, ಸಾರಿ, 4:30ಗೆ ಫೆರಿ ರೈಡ್ ಇದೆ. ಸೊ
ಮಕಾವುಲಿ ನೀವು ವಿಭಿನ್ನವಾದ ಬಿಲ್ಡಿಂಗ್ಗಳನ್ನ ಆರ್ಕಿಟೆಕ್ಟ್ ನೋಡ್ಬೋದು. Sand Macau hotel and casino resort ಅಂತ ಹೇಳಿ ಇದು. ನಾನಿವಾಗ ಜಸ್ಟು ಹೋಟೆಲ್ಗೆ ಹೋಗೋಕ್ಕೆ ಕ್ಯಾಬ್ನ ಕ್ಯಾಚ್ ಮಾಡಿ ಮಕಾವು ಮೈನ್ ಸಿಟಿಗೆ ಹೋಗ್ತಾ ಇದ್ದೀನಿ, ತೈಪಾ ಅಂತೇಳಿ.
ಅಷ್ಟಲ್ಲಿ ನನಗಂತೂ ತಲೆ ಕೆಟ್ಟು ಗೊಬ್ಬರ ಆಗೋಯ್ತು. ಬುಕ್ ಮಾಡಿಬಿಟ್ಟು ಟೈಮ್ ಕರೆಕ್ಟಾಗಿ ನೋಡ್ದಲ್ಲೇ 14 ಅಂತ. ಈ ಟ್ಯಾಕ್ಸಿ ಹಿಡಿಯೋ ಅಷ್ಟಲ್ಲಿ ತಲೆ ಕೆಟ್ಟೋಯ್ತು ನನಗಂತೂ. ಇವ್ರಿಗೆ ಇಂಗ್ಲೀಷ್ ಬರಲ್ಲ ಅಂತ ಹಿಂಸೆ.
ಮಕಾವುಲಿ ಆಲ್ಮೋಸ್ಟ್ 34-35 ಟೆಂಪ್ರೇಚರ್, ಆಲ್ಮೋಸ್ಟ್ ಚೆನ್ನೈಯಷ್ಟು ಬಿಸಿಲು ಹೊಡಿತಿತ್ತು. ಈಗ ನೋಡ್ತೀವಿ ಪೊಲೀಸ್ ತುಂಬ ರೇರು ನಿಮಗೆ ಕಾಣಿಸೋದು ಕಾರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ವೆರಿ ರೇರ್ ಪೊಲೀಸ್ ಕೂಡ ಸ್ಟ್ರೀಟ್ಸಲ್ಲಿರೋದು. ಎಲ್ಲ ಆಲ್ಮೋಸ್ಟ್ 90% ನಿಮಗೆ ಕ್ಯಾಮ್ರಾನೇ, ಆಲ್ಮೋಸ್ಟ್ ಕ್ಯಾಮ್ರಲ್ಲೇ ಕಂಟ್ರೋಲ್ಡ್ ಎವ್ರಿಥಿಂಗ್. ಕ್ವೈಟ್ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇತ್ತು.
ಎಕ್ಸೈಟ್ಮೆಂಟಲ್ಲಿ ಟೈಮ್ ನೋಡಿಕೊಂಡು 5:30 ಮಾಡೋಕ್ಕೋಗಿ 4:30 ಮಾಡಿಬಿಟ್ಟೆ. ಇಲ್ಲಿ ನೋಡಿದ್ರೆ ಸರಿಯಾದ ಟೈಮ್ ಟ್ಯಾಕ್ಸಿ ಸಿಗಲಿಲ್ಲ. ಒಂದು 15 ನಿಮಿಷ ಕಾಯ್ದೆ, ಭಯ ಆಯಿತು. ಆಮೇಲೆ ಹೆಂಗೋ ಈ ಟ್ಯಾಕ್ಸಿ ಅಂಕಲ್ ಬಂದರು, ಪಿಕ್ ಮಾಡಿದ್ರು, ಪಿಕಪ್ಪು ಡ್ರಾಪ್ ಎರಡೂ ಮಾಡಿದ್ರು. So that's how save ಆಯ್ತು ಸ್ವಲ್ಪ.
ಇಲ್ಲಾಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿರುತ್ತೆ. ತಿರ್ಗಾ ಇನ್ನೊಂದು ಟ್ಯಾಕ್ಸಿ ಹಿಡ್ದು, ಅದು ಬೇರೆ ಇವತ್ತು ಸಂಡೇ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಈಗ ಮತ್ತೆ ಮಕಾವು ಫೆರಿ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ಜಾಸ್ತಿ ಟೈಮ್ ಇಲ್ಲ, ಅಲ್ಲಿ ಹೋಗಿ ಜಸ್ಟ್ ಹಿಂಗೆ ಹತ್ತು ಹಿಂಗೆ ಹೋಗಿ ಬೋರ್ಡಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟು ಕರೆಕ್ಟಾಗಿದೆ. ಹೋಗಿ ಒಂದು 20-30 ಮಿನಿಟ್ಸ್ ಟೈಮ್ ಸಿಗ್ಬೋದೇನೋ ಅಷ್ಟೇ. Let's see.
ನಾನು ಸ್ಮಾಲ್ ಚೆಕ್ಕಿಂಗ್ ಪ್ರೋಸೆಸ್ನ ಮುಗಿಸ್ತಾ ಇದ್ದೆ. ನನ್ನ ಹತ್ರ ಎಕ್ಸ್ಟ್ರಾ 2 ಲಗೇಜ್ ಬ್ಯಾಗ್ಸ್ ಇತ್ತು. $35 Hong Kong pay ಮಾಡಿ, ಬಿಲೋ 20 kgs ಇದ್ದರೆ $25 ಪೇ ಮಾಡಿ ನನ್ನ ಲಗೇಜ್ನ ಇಲ್ಲಿ ವೆಯ್ಟ್ ಚೆಕ್ ಮಾಡಿ ಚೆಕ್ ಇನ್ಗೆ ಪಾಸ್ ಮಾಡಿದ್ರು. ಫೆರ್ರಿ ವೆಯ್ಟಿಂಗ್ ಏರಿಯಾ ಇದು ಬಂದು ಕಂಪ್ಲೀಟಾಗಿ. ನಾನು ಫಸ್ಟ್ ಬಂದಿದ್ದೆ, ತುಂಬ ಪ್ರಯರಾಗಿ ರಿಸ್ಕ್ ತೊಗೊಳೋದು ಬೇಡ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆಲ್ಲ ಇಲ್ಲೇ ವೆಯ್ಟಿಂಗ್ ಏರಿಯಾದಲ್ಲಿ. ಸನ್ರೈಸ್ ನೋಡ್ಕೊಂಡು ನಾನು ಹಂಗೆ. ಈಗ ಬಂತು ನೋಡಿ, ಇದು ಬಂದು ಸ್ಪೀಡ್ ಜೆಟ್ ಬೋಟು. ನಾನು ಇವಾಗ ಮಕಾವುಯಿಂದ ಹಾಂಗ್ಕಾಂಗ್ಗೆ ಇದರಲ್ಲೇ ಹೋಗ್ತಾ ಇರೋದು. ಜಸ್ಟ್ ಇವಾಗ ನನಗೆ ಗೇಟ್ಸ್ ಎಲ್ಲ ಓಪನ್ ಆಗಿ ಚೆಕ್ಕಿಂಗ್ ಮಾಡಿ ಇಮಿಗ್ರೇಷನ್ ಇತ್ತು, ಸ್ಮಾಲ್ ಇಮಿಗ್ರೇಷನ್ ಮುಗಿಸಿ ಇವಾಗ ನಾನು ನನ್ನ ಸೀಟ್ ಅಲರ್ಟ್ ಆಗಿದೆ. ಕ್ಯಾಬಿನ್ ಕ್ರೂ ಅವರು ನನಗೆ ಸೀಟ್ ನಂಬರು ಆಲ್ಮೋಸ್ಟ್ ವಿಂಡೋ ಸೀಟೇ ಇತ್ತು, ಎಂಪ್ಟಿ ಇತ್ತು. ನಾನು ವಿಂಡೋ ಪ್ರಿಫರ್ ಮಾಡಿ ಕೂತ್ಕೊಂಡೆ. ನಿಮಗೆ ಕ್ವಿಕ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇದು ಬಂದು ಲಗೇಜ್ದು ರಿಸಿಪ್ಟು $35 Hong Kong ಆಯಿತು. 20 kg below ಇತ್ತು ಬ್ಯಾಗು. ಮತ್ತು $190 Hong Kong ಇಲ್ಲಿಂದ ಮಕಾವುಯಿಂದ ಹಾಂಗ್ಕಾಂಗ್ ಹೋಗೋಕ್ಕೆ. ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ 2100 ಚೇಂಜ್ ಆಗುತ್ತೆ. ಇದು ಬಂದು ನಾರ್ಮಲ್ ಇನ್ನೂ ಒಂದು ರಿಸಿಪ್ಟು ಬುಕ್ ಮಾಡಿದ್ದಕ್ಕೆ. ಎಕ್ಸ್ಟ್ರಾ ಬ್ಯಾಗೇಜ್ ಇರೋದಕ್ಕೆ 2 ಎಕ್ಸ್ಟ್ರಾ ಬ್ಯಾಗ್ ಇತ್ತು ನನ್ನ ಜೊತೆ, ಸೊ ಅದಕ್ಕೋಸ್ಕರ ಇನ್ನೂ ಎಕ್ಸ್ಟ್ರಾ ಬ್ಯಾಗ್ ಪೇ ಮಾಡಿದೆ. ಈಗ ಜಸ್ಟ್ ಮೂವ್ ಆಗ್ತಿದೆ, ಫೆರ್ರಿ ಸ್ಟಾರ್ಟ್ ಆಯಿತು. ಈ ಕಡೆ ಎಲ್ಲ ಬಂದು ನಾರ್ಮಲ್ ನೀವು ಅಂಡಮಾನ್ಗೆ ಹೋದರೂ ಇದೇ ಥರನೇ ಫೆರ್ರಿ ಇರೋದು. ಬೋಟ್ ಸರ್ವಿಸ್ ಎಲ್ಲ ಕಾಮನ್ನು. ಇದು TV. ಇವಾಗ ನೀವು ನೋಡ್ತಿದ್ರಲ್ಲ, ಇದು ಬಂದು ಹಾಂಗ್ಕಾಂಗ್ ಝುಹೈ ಮಕಾವು ಬ್ರಿಡ್ಜು ಕನೆಕ್ಟಿಂಗು 2024ರಲ್ಲಿ ಕನ್ಸ್ಟ್ರಕ್ಟ್ ಆಗಿದ್ದು, ಮತ್ತು 8 ಲೈನ್ ಬ್ರಿಡ್ಜ್ ಅಂತಲೂ ಕೂಡ ಕರೀತಾರೆ. ಇನ್ನೇನು ತಿಳಿ ಸಂಜೆ ಆಗ್ತಾಯಿತ್ತು. ನಮ್ಮ ಸರಿ ಸಮವಾಗಿಯೇ ಇನ್ನೂ ಒಂದು ಫೆರ್ರಿ ಬರ್ತಾಯಿತ್ತು. ಹಾಂಗ್ಕಾಂಗ್ಗೆ ಅದನ್ನು ರೀಚ್ ಆಗಬೇಕಾಯ್ತು. ಜಸ್ಟ್ ಒಂದು ಹೈ ಸೈಡ್ಗೆ ಒಂದು ಟ್ರೀಟ್ ಅಂತಲೇ ಹೇಳ್ಬೋದು. ಇದು ಆಲ್ಮೋಸ್ಟ್ ಐಲ್ಯಾಂಡ್ ಆಗಿರೋದ್ರಿಂದ ತುಂಬ ದ್ವೀಪಗಳನ್ನ ನೋಡ್ಬೋದು. ನಾನಿವಾಗ ಜಸ್ಟ್ ಕ್ವಿಕ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ನಾನು ಮ್ಯಾಪಲ್ಲಿ ಇಲ್ಲಿ ನೋಡ್ತಿದ್ರ ಮಕಾವು ಔಟರ್ ಹಾರ್ಬರಲ್ಲಿ ನಾನು ಫೆರ್ರಿನ ಅಲ್ಲಿಂದ ಕ್ಯಾಚ್ ಮಾಡಿ ಜಸ್ಟ್ ಫೆರ್ರಿ ರೂಟ್ಸ್ ನೋಡ್ಬೋದು ನಿಮ್ಗೆ ಹೆಂಗೆ ಗೂಗಲಲ್ಲಿ ಕಾಣಿಸುತ್ತೆ ಅಂತ ಮ್ಯಾಪಲ್ಲಿ. ಸೊ ನಾನು ಇವಾಗ ಆಲ್ಮೋಸ್ಟ್ ನಿಯರಲ್ಲಿದ್ದೀನಿ, ಹಾಂಗ್ಕಾಂಗ್ ನಿಯರು, ಡಿಸ್ನಿಲ್ಯಾಂಡು ಬಿಟ್ಟಿದ್ದೀನಿ. ಇನ್ನು 10 ಕಿಲೋಮೀಟರ್ಸಲ್ಲಿ ರೀಚ್ ಆಗ್ತೀನಿ. ಬನ್ನಿ. ಫೈನಲಿ ನಾನು ಹಾಂಗ್ಕಾಂಗ್ನ ರೀಚ್ ಆದೆ. ಫೆರ್ರಿಲಿ ಆಲ್ಮೋಸ್ಟ್ 1.5 hour 2 hours time ತೊಗೊಂಡು ನಾನು ಹಾಂಗ್ಕಾಂಗ್ನ ರೀಚ್ ಆಗೋಕ್ಕೆ. ಸೈಸ್ ಕ್ರ್ಯಾಪರ್ಸ್ ನೋಡ್ಬೋದು, ಇಲ್ಲಂತೂ ತುಂಬಾ ಸೈಸ್ ಕ್ರ್ಯಾಪರ್ಸ್ ಇದೆ.
ಕೊನೆಗೂ ನಾನು Hong Kong central ferry point reach ಆದೆ. ಹಾಂಗ್ಕಾಂಗ್ ಸಿಟಿ ಕಾಣಿಸ್ತಿದೆಯಲ್ಲ ನಿಮಗೆ, ಇದು ಬಂದು ಗೇಟ್ 1. ಅಂಡರ್ ಗ್ರೌಂಡ್ ಹೋಗ್ಬೇಕು ನಾನು. ಅಂದರೆ ಫೋರ್ಸ್ ಇದು ಬಂದ್ಬಿಟ್ಟು ನಾರ್ಮಲ್ ಡೌನ್ ಇದೆ. ಸೊ ನೋಡ್ತಿದ್ರಲ್ಲ, to arrival hall I need to go down stairs. Hong Kong ನಿಮ್ಗೆ ಡೌನ್ ಹೋಗಿದ್ದು ಬಂದಿದ ತಕ್ಷಣ ನಿಮ್ಗೆ ಕಾಣಿಸೋದೆ ಹಾಂಗ್ಕಾಂಗ್ ಸಿಂಬಲ್ಲು. ಗೇಟ್ 1. ನಾನು ಸ್ಟೇರ್ಸ್ ಡೌನ್ ಹೋಗಬೇಕು. ನನ್ನ ಲಗೇಜಸ್ನೆಲ್ಲ ಅವರೇ ತಂದು ಕೊಟ್ಟರು. Service is very good. ನಿಮ್ಗೆ ಆಲ್ಮೋಸ್ಟ್ ಇಮಿಗ್ರೇಷನ್ ಮುಂದೆನೇ ಈ ವ್ಯೂ, ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ. ಬಿಲ್ಡಿಂಗ್ಸು, ವಿಕ್ಟೋರಿಯಾ ಹಾರ್ಬರೇ ಕಾಣಿಸುತ್ತೆ. ಇದು ನೋಡ್ತೀವಿ, ಇದು ಇಮಿಗ್ರೇಷನ್ ಕೌಂಟರು. ನಾ ಆಲ್ಮೋಸ್ಟ್ ಇಮಿಗ್ರೇಷನ್ನು 1-2 hours, 1.5 hour ಆಯಿತು. ವೆರಿ ಲಿಟಲ್ ಬಿಟ್ ಇಂಡಿಯನ್ಸ್ಗೆ ತುಂಬಾ ಟಫ್ ಇಮಿಗ್ರೇಷನ್, ಹಾಂಗ್ಕಾಂಗ್ ಆಗಲಿ ಮಕಾವ್ ಆಗಲಿ. ಆಲ್ಮೋಸ್ಟ್ 40 minutes 2 hours lock ಮಾಡಿದರು ನಂಗೆ ಹಾಂಗ್ಕಾಂಗಲ್ಲೂ ಕೂಡ. ಆಫ್ಟರ್ ಇಮಿಗ್ರೇಷನ್ಸ್ ನಾನು ಲಗೇಜ್ನೆಲ್ಲ ರಿಸೀವ್ ಮಾಡಿ ನಾನು ಲಿಫ್ಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಇದು ಆಲ್ಮೋಸ್ಟ್ ಮಾಲು, ಕನೆಕ್ಟಿಂಗ್ ಮಾಲು ಇದೆ ಮತ್ತು ಫೆರಿ ಇದು ಇದೆ, ಫೆರಿ ಪಾಯಿಂಟ್ ಕೂಡ ಇದೆ, ಆ ಥರ ಕನೆಕ್ಟಿಂಗು. ಫೈನಲಿ ನಾನು ಆಫ್ಟರ್ ಇಮಿಗ್ರೇಷನ್ನು ಲಿಫ್ಟ್ ಯೂಸ್ ಮಾಡಿ ಡೌನ್ ಸ್ಟೇರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನಗೆ ಇವಾಗ ಕ್ಯಾಬ್ ಫೆಸಿಲಿಟಿ ಇದೆ. ಕ್ಯಾಬ್ನ ಪಿಕ್ ಮಾಡಿ ನಾನು ಹಾಂಗ್ಕಾಂಗ್ ಸೆಂಟ್ರಲಲ್ಲಿ ಇದ್ದೀನಿ ಈಗ. ವಾನ್ಸೆ ಡಿಸ್ಟಿಕ್ ಹೋಗಬೇಕಿತ್ತು. ಸೊ ನಿಮಗೆ ಮೋರ್ ಡೀಟೇಲ್ಸ್ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಕೊಡ್ತಾ ಹೋಗ್ತೀನಿ. Until take care, bye bye.